ಹೊಸಕೋಟೆ ತಾಲೂಕಿನ ತಿರುಮಲ ಶೆಟ್ಟಿಹಳ್ಳಿ ಕ್ರಾಸ್ನಲ್ಲಿರುವ ಪ್ರತಿಷ್ಠಿತ ವಿದ್ಯಾಸಂಸ್ಥೆಯಾದ ವಿದ್ಯಾವನ ಕಾಲೇಜಿನ ಒಂಬತ್ತನೇ ವರ್ಷದ ವಾರ್ಷಿಕೋತ್ಸವ ಕಾರ್ಯಕ್ರಮ ಸಡಗರ ಸಂಭ್ರಮದಿಂದ ನೆರವೇರಿತು. ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಪದವಿ ಪೂರ್ವ ಶಿಕ್ಷಣ ಇಲಾಖೆಯ ಉಪನಿರ್ದೇಶಕ ಮೋಹನ್ ಕುಮಾರ್ ಅವರು ಆಗಮಿಸಿ ಜ್ಯೋತಿ ಪ್ರಜ್ವಲನ ಮಾಡುವುದರ ಮೂಲಕ ಕಾರ್ಯಕ್ರಮದ ಉದ್ಘಾಟನೆಯನ್ನು ನೆರವೇರಿಸಿದರು. ಇನ್ನು ಈ ಒಂದು ಉದ್ಘಾಟನಾ ಕಾರ್ಯಕ್ರಮಕ್ಕೆ ವಿದ್ಯಾವನ ಕಾಲೇಜಿನ ಪ್ರಾಂಶುಪಾಲರಾದಂತಹ ಜಿ ಬೈರಾರೆಡ್ಡಿ, ಕಾಲೇಜಿನ ಅಧ್ಯಕ್ಷೆ ಸುಜಾತ, ಆರ್ಲಿ ಫೌಂಡೇಶನ್ ಶಾಲೆ ಸಂಸ್ಥಾಪಕ ರಾಘವರೆಡ್ಡಿ, ಜ್ಞಾನ ಸಂಸ್ಕೃತಿ ಪಬ್ಲಿಕ್ ಶಾಲೆ ಪ್ರಾಂಶುಪಾಲ ಸಂದೇಶ್ ಸೇರಿದಂತೆ ಹಲವಾರು ಗಣ್ಯರು ಉದ್ಘಾಟನೆಗೆ ಸಾಕ್ಷಿಯಾದರು. ಇನ್ನು ಈ ಒಂದು ಸಂದರ್ಭದಲ್ಲಿ ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಪದವಿ ಪೂರ್ವ ಶಿಕ್ಷಣ ಇಲಾಖೆ ಉಪನಿರ್ದೇಶಕರಾದಂತಹ ಮೋಹನ್ ಕುಮಾರ್ ಅವರು ಮಾತನಾಡಿದರು. ವಿದ್ಯಾವನ ಕಾಲೇಜು ಗುಣಮಟ್ಟದ ಶಿಕ್ಷಣವನ್ನು ನೀಡುವಲ್ಲಿ ಮುಂದಾಗಿದ್ದು ಅಭಿವೃದ್ಧಿಯನ್ನು ಸಹ ಕಾಣ್ತಿದೆ. ಈ ಕಾಲೇಜಿಗೆ ಪ್ರಾಕ್ಟಿಕಲ್ ಎಕ್ಸಾಮ್ ಸೆಂಟರ್ ಸಹ ನೀಡಲಾಗಿದೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಪದವಿ ಪೂರ್ವ ಕಾಲೇಜುಗಳಲ್ಲಿ ಉತ್ತಮ ಫಲಿತಾಂಶದ ದೃಷ್ಟಿಯಿಂದ ಹಲವಾರು ರೀತಿಯಲ್ಲಿ ಶ್ರಮಿಸಲಾಗುತ್ತಿದೆ. ಕಳೆದ ವರ್ಷ ಎಂಟನೇ ಸ್ಥಾನದಲ್ಲಿತ್ತು. ಈ ಬಾರಿ ಈ ಜಿಲ್ಲೆಯನ್ನು ನಾಲ್ಕನೇ ಸ್ಥಾನಕ್ಕೆ ತರುವ ಉದ್ದೇಶದಿಂದ ಉಪನ್ಯಾಸಕರೊಂದಿಗೆ ಸಭೆಗಳನ್ನು ನಡೆಸಿ ಅಗತ್ಯವಾದ ಎಲ್ಲ ಸಹಕಾರಗಳನ್ನು ನೀಡುತ್ತಿದ್ದೇನೆ ಅಂತ ತಿಳಿಸಿದರು.
ಸೊ ಬೈರೆಡ್ಡಿಯವರು ಭಾಳ ನನಗೆ ಭಾಳ ಆತ್ಮೀಯರು. ಯಾಕೆಂದರೆ ಹೊಸಕೋಟೆ ಬಂದಾಗೆಲ್ಲ ಬನ್ನಿ ಸರ್ ನಮ್ಮ ಕಾಲೇಜಿನ ಪ್ರೋಗ್ರಾಮಿಗೆ ಅಂತ ಹೇಳ್ತಾಯಿದ್ರು. ನಾನು ಅವಕಾಶಗಳು ಸಿಕ್ಕಿರಲಿಲ್ಲ. ಸೊ ಇದೇ ಮೊಟ್ಟ ಮೊದಲಾಗಿ ಅವರು ಈ ಒಂದು ವಾರ್ಷಿಕೋತ್ಸವಕ್ಕೆ ನಾನು ಬಂದಿದ್ದೀನಿ. ಬಹುಶಃ ನಾನು ಈ ಒಂದು ಕಾಲೇಜಿಗೆ ಅವರು ಕೂಡ ಕೇಳಿಕೊಂಡ್ರು, ಚೆನ್ನಾಗಿ ಒಂದು ಡೆವಲಪ್ ಆಗ್ತಾಯಿದೆ ಕಾಲೇಜು, ಆ, ವಿದ್ಯಾವನ ಕಾಲೇಜು ಎಲ್ಲ ರೀತಿಯಲ್ಲೂ ಕೂಡ. ಸೊ ಅವರು ಒಂದು ಐದು ವರ್ಷ ಕೂಡ ಆಗೋಗಿದೆ ಸೈನ್ಸ್ ತೆಗೆದು, ಬಹುಶಃ ಒಂದು ಐದು ವರ್ಷ ಆಗಿದೆ. ಸೊ ಈಗಲೇ ಪ್ರಪ್ರಥಮ ಅವರಿಗೆ ಒಂದು ಪ್ರಾಕ್ಟಿಕಲ್ ಎಕ್ಸಾಮ್ ಸೆಂಟರ್ ಕೂಡ ಕೊಟ್ಟರು. ಮತ್ತು ನನ್ನ ಉದ್ದೇಶ ಏನಪ್ಪ ಅಂದರೆ, ಈ ಒಂದು ಜಿಲ್ಲೆಯ ಪಿ ಯು ವಿಭಾಗದಲ್ಲಿ ಒಳ್ಳೆಯ ಸ್ಥಾನವನ್ನು ಬರೆಸೋಕ್ಕೆ ನಾವೆಲ್ಲ ರೀತಿಯ ಕ್ರಮಗಳು ಕೈಗೊಳ್ತಾ ಇದ್ದೀವಿ. ಆ್ಯಕ್ಚುಲಿ ಕಳೆದ ವರ್ಷ ಇದ್ದಂಥ ಎಂಟನೇ ಸ್ಥಾನಕ್ಕಿನ್ನೂ ಕೂಡ ಮುಂಚೂಣಿ ತಗೋಬೇಕಾದ್ರೆ ನಾ ಎಲ್ಲ ಕಡೆನೂ ಕೂಡ ಹೋಗ ಓಡಾಡ್ತಾ ಇದ್ದೀನಿ. ಆ, ಬ- ಬರೀ ಹನ್ನೆರಡು ಹನ್ನೆರಡು ಕಾಲೇಜು ಫಲಿತಾಂಶ ಚೆನ್ನಾಗಿದೆ, ನೈಂಟಿ ಟು ಪರ್ಸೆಂಟ್ ಇದೆ ಕಳೆದ ಬಾರಿ. ಗೌರ್ಮೆಂಟ್ ಮತ್ತು ಏಡೆಡ್ ಕಾಲೇಜ್ ಸ್ವಲ್ಪ ಫಲಿತಾಂಶಗಳು ಇರಲಿಲ್ಲ, ಕುಸಿತೋಗಿತ್ತು. ಗೌರ್ಮೆಂಟಲ್ಲೂ ಕೂಡ ಇರಲಿಲ್ಲ. ಈಗ ನಾವು ಎಲ್ಲ ರೀತಿ ಸರ್ಕಾರ ಎಲ್ಲ ಕ್ರಮಗಳನ್ನು ಕೈಗೊಂಡಿದೆ. ಸಿ ಇ ಟಿ ಕ್ಲಾಸಸ್ಗಳು ನಡೀತಾ ಇದೆ, ಖಾನ್ ಅಕಾಡೆಮಿ ಬಂದಿದೆ, ಮುಂದೆ ಬಂದಿದೆ. ಅದರಲ್ಲೂ ಕೂಡ ಮಕ್ಕಳಿಗೆ ಎಲ್ಲ ನೋಟ್ಸ್ಗಳು ಕೊಡ್ತಾ ಇದೆ ಸರ್ಕಾರಿ ಕಾಲೇಜುಗಳಿಗೆ. ಸೊ ಈ ವರ್ಷ ನಾನು ಅಟೆಂಡೆನ್ಸ್ ಸಂಬಂಧಪಟ್ಟಾಗಿರ್ಬೋದು ಮತ್ತು ಎಲ್ಲ ರೀತಿಯ ಒಂದು ಓಡಾಟವನ್ನು ಮಾಡಿ ಈ ಒಂದು ಜಿಲ್ಲೆಯನ್ನು ಉತ್ತಮ ಸ್ಥಾನಕ್ಕೆ ಇನ್ನೂ ಕೂಡ ಒಂದು ಫೋರ್ತ್ ಪ್ಲೇಸ್ ತರೋಕ್ಕೆ ನಾವು ಎಲ್ಲ ಕ ಸ ಪರಿಶ್ರಮ ಹಾಕ್ತಾ ಇದ್ದೀವಿ. ಮತ್ತು ಉಪನ್ಯಾಸರು ಕೂಡ ವಾರಕ್ಕೊಮ್ಮೆ ಆ, ಮ- ಒಂದು ವಾಟ್ಸಪ್ ಕಾಲ್ ಅಥವಾ ಸಭೆಗಳನ್ನು ಮಾಡಿ ಆ, ಪ- ಸರ್ವ ಪ್ರಯತ್ನವನ್ನು ಕೂಡ ಮಾಡ್ತಿದ್ದೀವಿ. ಈ ಮತ್ತು ಈ ತಿಂಗಳಲ್ಲಿ ನಿಮಗಾಗಲೇ ಗೊತ್ತಿದೆ, ಕ್ರೀಡೆಗಳಾಯಿತು, ಜಿಲ್ಲಾ ಮಟ್ಟದ ರಾಜ್ಯ ಮಟ್ಟ ಕ್ರೀಡೆಗಳಾಗಿದೆ, ಸಾಂಸ್ಕೃತಿಕ ಕಾರ್ಯಕ್ರಮಗಳು ಕೂಡ ಮುಗೀತು. ನಮ್ಮ ಕಾಲೇಜಿನ ನಮ್ಮ ದ- ಗ್ರಾಮಾಂತರ ಜಿಲ್ಲೆಯ ವಿದ್ಯಾರ್ಥಿಗಳು ರಾಜ್ಯ ಮಟ್ಟದಲ್ಲೂ ಕೂಡ ಪ್ರಶಸ್ತಿಗಳ ಪ್ರೈಸ್ಗಳನ್ನು ಪಡ್ಕೊಂಡಿದ್ದಾರೆ. ಜ ರಾಜ್ಯ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳು ಕೂಡ ಪಡ್ಕೊಂಡಿದ್ದಾರೆ. ಬಹಳ ಅತ್ಯಂತ ಒಂದು ಹೆಮ್ಮೆಯ ವಿಚಾರ ಇದು. ಸೊ ಎಲ್ಲ ರೀತಿಯಲ್ಲೂ ಕೂಡ ಒಂದು ಈ ಜಿಲ್ಲೆ ಆ, ಮುನ್ನಡೀತಾ ಇದೆ. ಮ- ಅದು ಬಹಳ ಅತ್ಯಂತ ಸಂತೋಷದಾಯಕ ವಿಚಾರ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಇನ್ನು ಇದೇ ಸಂದರ್ಭದಲ್ಲಿ ವಿದ್ಯಾವನ ಕಾಲೇಜಿನ ಪ್ರಾಂಶುಪಾಲ ಬೈರಾರೆಡ್ಡಿರವರು ಮಾತನಾಡ್ತಾ, ಶಿಕ್ಷಣ ಎಂದರೆ ರ್ಯಾಂಕುಗಳ ಹಿಂದೆ ಹೋಗುವುದಲ್ಲ. ಯಾಕಂದರೆ ಈಗ ಶಿಕ್ಷಣ ಸಂಸ್ಥೆಗಳು ರ್ಯಾಂಕುಗಳ ಹಿಂದೆ ಹೋಗ್ತಿವೆ. ಯಾರಾದರೂ ನಾಲ್ಕು ಜನ ಕಾಲೇಜಿನಲ್ಲಿ I I T, M B B S, C E T rank ಸಿಕ್ಕಿದ್ರೆ ಅವರನ್ನು ತೋರಿಸ್ಕೊಂಡು ಅಡ್ಮಿಷನ್ ಅಂತ ಕೇಳ್ತಾರೆ. ಅದನ್ನು ಹೊರತುಪಡಿಸಿದರೆ ಮಾನವೀಯ ಮೌಲ್ಯಗಳನ್ನು ಕಲಿಸುವ ವಿದ್ಯಾಸಂಸ್ಥೆಗಳ ಸಂಖ್ಯೆ ತುಂಬ ಕಡಿಮೆ ಇದೆ ಎಂದು ಪೋಷಕರಿಗೆ ಕಿವಿ ಮಾತನ್ನು ಹೇಳಿದರು.
ನಾವು ನಮ್ಮ ಕಾಲೇಜಿನ ಒಂಬತ್ತನೇ ವರ್ಷದ ವಾರ್ಷಿಕೋತ್ಸವವನ್ನು ಆಚರಿಸ್ತಾ ಇದ್ದೀವಿ. ಈ ಒಂದು ಸಮಯದಲ್ಲಿ ನಾವು ಪೇರೆಂಟ್ಸ್ಗೆ ಬರೀ ಶಿಕ್ಷಣದ ಹಿಂದೆ, ಶಿಕ್ಷಣ ಅಂತಂದರೆ ರ್ಯಾಂಕ್ಗಳಿಂದ ಹೋಗಬೇಡಿ. ಯಾಕೆಂದರೆ ಇವಾಗ ವಿದ್ಯಾಸಂಸ್ಥೆಗಳೇನಾಗೋಗಿದೆ, ರ್ಯಾಂಕ್ ರ್ಯಾಂಕ್ ಯಾವುದೋ ಒಂದು ನಾಲ್ಕು ಜನ students I I T rank, M B B S rank, seat rank ಸಿಕ್ಕಿದ್ರೆ ಅದನ್ನು ತೋರಿಸ್ಕೊಂಡು, ಫಲಿತಾಂಶ ಆ, ತೋರಿಸ್ಕೊಂಡು ಅಡ್ಮಿಷನ್ ಕೇಳ್ತಾ ಇದ್ದಾರೆ ವಿನಃ ಮಾನವೀಯತೆ ಮೌಲ್ಯಗಳನ್ನು ತಿಳಿಸೋ ವಿದ್ಯಾಸಂಸ್ಥೆಗಳ ತುಂಬ ಕೊರತೆ ಇದೆ. ಅದನ್ನು ಈ ಒಂದು ಸಮಯದಲ್ಲಿ ಎಲ್ಲ ಪೇರೆಂಟ್ಸು ಕೂಡ ಆ, ಭಾಗವಹಿಸಿರುವಂಥ ಸಮಯದಲ್ಲಿ ಅವರಿಗೆ ಒಂದು ಕಿವಿ ಮಾತನ್ನು ಹೇಳಿದ್ದೀನಿ. ಎಲ್ಲ ಒಳ್ಳೆ ಪೇರೆಂಟ್ಸ್ ಇದ್ದಾರೆ. ಇಂಥ ಸಮಯದಲ್ಲಿ ನಮ್ಮ ಆ, ಉಪ ಉಪನಿರ್ದೇಶಕರು ನಮಗೆ ಒಂದು ಒಳ್ಳೆ ಜವಾಬ್ದಾರಿಯನ್ನು ಕೊಟ್ಟು ಒಳ್ಳೆಯ ಫಲಿತಾಂಶವನ್ನು ನೀಡುವ ಆ, ಆ, ಇದಕ್ಕೆ ಹೇಳಿದ್ದಾರೆ. ಅದ್ರ ಪ್ರಕಾರ ನಾವೆಲ್ಲ ನಡ್ಕೊಳ್ತೀವಿ. ಒಳ್ಳೆ ಫಲಿತಾಂಶಕ್ಕಾಗಿ ನಾವು ಪೂರ್ತಿ ಶ್ರಮ ವಹಿಸ್ತಾ ಇದ್ದೀವಿ. ಆ ಒಂದು ಭರವಸೆಯನ್ನು ನಾನು ಈ ಸಮಯದಲ್ಲಿ ನಮ್ಮ ಜಿಲ್ಲಾ ಉಪನಿರ್ದೇಶಕರಿಗೆ ತಿಳಿಸ್ತಾ ಇದ್ದೀನಿ. ನಾವು ಪ್ರತಿಯೊಬ್ಬರಿಗೂ ನಾನೇ ನಾನು ಭಾಷಣದಲ್ಲಿ ಹೇಳಿದ ಹಾಗೆ ಪ್ರತಿಯೊಬ್ಬರಿಗೂ ಶಿಕ್ಷಣ ಜೊತೆ ಮಾನವ ಮೌಲ್ಯಗಳು, ವಿ- ವಿದ್ಯಾರ್ಥಿಗಳು ತಮ್ಮ ಆ, ತಂದೆ ತಾಯಿ ಸಂಸಾರದ ಅಂದರೆ ಏನು ಅನ್ನುವಂಥ ಮೌಲ್ಯಗಳನ್ನು ಕೂಡ ತಿಳಿಸ್ತಾ ಇರ್ತೀವಿ. ಸೊ ಆ ಒಂದು ದೃಷ್ಟಿಯಿಂದ ಎಲ್ಲ ಪೇರೆಂಟ್ಸು ಕೂಡ ತುಂಬ ಖುಷಿಯಿಂದ ನಮ್ಮ ಸಂಸ್ಥೆಗೆ ಅಡ್ಮಿಷನ್ ಮಾಡ್ಸೋಕ್ಕೆ ಇಷ್ಟಪಡ್ತಾ ಇದ್ದಾರೆ.
ನಾನು ಕೂಡ ಒಂದ್ ಎರಡು ಮಾತಲ್ಲಿ ಮುಗಿಸ್ ಮುಗಿಸ್ತೇನೆ ಸರ್ ಬಗ್ಗೆ. ಆ ಪುಟ್ಟದಾಗ ಶುರು ಆಗಿದ್ದ ಶಾಲೆ. ನಮ್ಮ ಸರ್ ಒಂದ್ ಎಂಟು ವರ್ಷದಿಂದ ಕೂಡ ನಮ್ಮ ಶಾಲೆಗೆ ಬರ್ತಾ ಇದ್ರು. ಇವ್ರದ್ದು ಕೂಡ ಪುಟ್ಟದಾಗ ಶುರು ಆದಂತ ಒಂದು ಕಾಲೇಜು. ಇವತ್ತು ಇಷ್ಟು ಮಕ್ಕಳಿದ್ದಾರೆ ಅಂತಂದ್ರೆ ಅದ್ರ ಹಿಂದ್ಗಡೆ ಬಹಳಷ್ಟು ಎಫರ್ಟ್ಸ್ ಬೈರೆಡ್ಡಿ ಸರ್ ಆಗ್ಲಿ ಅಥವಾ ಸುಜಾತ ಮ್ಯಾಮ್ ಇಂದ ಆಗ್ಲಿ ಬಹಳಷ್ಟು ಎಫರ್ಟ್ಸ್ ಮತ್ತು ಅವ್ರ ಲೆಕ್ಚರ್ಸ್ ಇಂದ ಆಗುತ್ತೆ. ಯಾವುದೇ ಒಂದು ಕಾಲೇಜ್ ಆಗ್ಲಿ ಅದ್ರ ಪಾಡಿಗೆ ಅದೇ ಬೆಳೆಯೋದ್ರ ಅದರಿಂದ ಕಾಣದಿರೋಷ್ಟು ಬಹಳಷ್ಟು ಎಫರ್ಟ್ಸ್ ಇದೆ. ಇದು ನೀವು ಇವತ್ತು ಇಷ್ಟು ಚೆನ್ನಾಗಿ ಫಂಕ್ಷನ್ ಆಗ್ತಿರೋ ಅದಕ್ಕೊಂದು ಸಾಕ್ಷಿ. ಅದು ನೋಡ್ತಾ ಇದ್ರೆ ಬಹಳ ಖುಷಿ ಆಗುತ್ತೆ. ಅಂಡ್ ಮುಂದೆ ಕೂಡ ಬೆಳಗ್ಗೆ ಇವತ್ತು ಬ- ನಾನು ಸಂಜೆ ಬಂದಾಗ ಸರ್ ಕೇಳಿದೆ, ಸರ್ ಹೇಗ್ ಸರ್ ನಿಮ್ಮ ನಿಮಗೂ ಮತ್ತೆ ಈ ಜಾಗಕ್ಕೆ ಏನ್ ಕನೆಕ್ಷನ್, ಇಲ್ಲಿಗೆ ಹೇಗ್ ಬಂದ್ರಿ ಅಂತ ಕೇಳಿದೆ. ಸರ್ ಏನೋ ಗೊತ್ತಿಲ್ಲ ಸರ್, ದೇವ್ರು ಕರ್ಕೊಂಡ್ ಬಂದ ಅನ್ನೋ ತರ ಮಾತಾಡಿದ್ರು. ಇಲ್ಲಿಗೆ ಆ ಮಕ್ಕಳಿಗೆ ಅಕ್ಷರ ದಾಸೋಹ ಕೊಡ್ಬೇಕು ಅಂತ ಇತ್ತೇನೋ, ಅಂಡ್ ಒಳ್ಳೆ ಎಜುಕೇಶನ್ ಸರ್ ಕೊಡ್ತಾ ಇದಾರೆ. ಮುಂದೆ ಕೂಡ ದೇವ್ರ ದಯದಿಂದ, ಅದೇ ದೇವ್ರ ದಯದಿಂದ ಇನ್ನೂ ದೊಡ್ಡದಾಗಿ ಬೆಳೀಲಿ, ಇನ್ನೂ ಒಂದು ಗ್ರೂಪ್ ಆಫ್ ಇನ್ಸ್ಟಿಟ್ಯೂಷನ್ ಆಗಿ ದೊಡ್ಡದಾಗಿ ಆಗ್ಲಿ ಅಂತ ನಾನು ಸರಿ ವಿಶ್ ಮಾಡ್ತೀನಿ. All the best sir, and also congratulation. ಇಷ್ಟು ಚೆನ್ನಾಗಿರೋ ತುಂಬಾ ಚೆನ್ನಾಗಿ ಬರ್ತಾ ಇದೆ. Thank you sir, thank you.
ಆ, ಈಗ ಆಲ್ರೆಡಿ ನಾವು ವಿದ್ಯಾವನ ಪಿ ಯು ಕಾಲೇಜ್ ಪ್ರಿನ್ಸಿಪಾಲ್ ಹೇಳ್ತಾ ಇದ್ರು. ಯಾಕಂದ್ರೆ ನಾನು ಅವ್ರ ಪರಿಚಯ ಆದಾಗ ತು- ತುಂಬಾ ಚಿಕ್ಕದಾಗಿತ್ತು. ಯಾಕಂದ್ರೆ ಅವತ್ತು ಅವತ್ತು ಚಿಕ್ಕದಾಗಿದ್ರೂ ಸ್ಟಾರ್ಟಿಂಗ್ ಅಲ್ಲಿ ಹದಿನೇಳರಿಂದ ಇಪ್ಪತ್ತು ಜನ ಸ್ಟಾರ್ಟ್ ಆಗಿತ್ತು. ಆಮೇಲೆ ಒಂದನೇ ಮೊದಲನೇ ವರ್ಷದಲ್ಲಿ, ಎರಡನೇ ವರ್ಷಕ್ಕೆ ಮುನ್ನೂರು ಜನ ಜಾಯಿನ್ ಆದ್ರು. ತುಂಬಾ ಸಂತೋಷ ಆಯ್ತು. ಸಾರು ಪ್ರತಿಯೊಂದು ವರ್ಷನೂ ಒಳ್ಳೆ ಒಳ್ಳೆ ಸುದ್ದಿ ಮಾಹಿತಿಗಳನ್ನು ಪ್ಯಾರೆಂಟ್ಸ್ ಕೊಡ್ತಾ ಇರ್ತಾರೆ. ದಯವಿಟ್ಟು ಪ್ಯಾರೆಂಟ್ಸ್ಗೆ ಒಂದೇ ಒಂದು ರಿಕ್ವೆಸ್ಟು, ಟ್ರೈನ್ ಹೋದ್ಮೇಲೆ ಟಿಕೆಟ್ ತಗೊಂಡು ಯೂಸ್ ಇಲ್ಲ. ಆಲ್ರೆಡಿ ಒಂದು ಚಿಕ್ಕ ಎಕ್ಸಾಂಪಲ್ ಸಾರ್ ಕೊಟ್ಟಿದ್ದಾರೆ. ಏನ್ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ, ಒಬ್ಬ ಪ್ಯಾರೆಂಟ್ಸ್, ಒಬ್ಬ ತಾಯಿ ಮತ್ತೆ ಮಗನ ಬಗ್ಗೆ ಕೊಟ್ಟಿದ್ದಾರೆ. ಅದಕ್ಕೋಸ್ಕರ ತಾಯಿ ಕಳ್ಕೊಂಡ್ಮೇಲೆ ಗೊತ್ತಾಯ್ತು ಅದು ಏನ್ ಕಷ್ಟ ಅಂತ ಹೇಳ್ಬಿಟ್ಟು. ಅದಕ್ಕೆ ವಿದ್ಯಾ ಪ್ಯಾರೆಂಟ್ಸ್ ಕೂಡ ನಾವು ಅದನ್ನೇ ಹೇಳೋದು, ನೀವು ಎಜುಕೇಶನ್ ಇವಾಗ ಅವ್ರು ಕೊಡಿಸ್ತಾ ಇರೋದು ಇವಾಗೇ ನೀವು ತಿಳ್ಕೊಂಡು ಇವಾಗಲೇ ಅವ್ರಿಗೆ ಏನ್ ಮಾಡ್ಬೇಕು, ಯಾವ ತರ ಅವ್ರಿಗೆ ಸಪೋರ್ಟ್ ಮಾಡ್ಬೇಕು ಮಾಡಿ. ಯಾಕಂದ್ರೆ ಎಜುಕೇಶನ್ ಮುಗ್ದಾದ್ಮೇಲೆ ನೀವು ಏನು ಮಾಡೋಕ್ಕಾಗಲ್ಲ. ಸಾರ್ ಹೇಳ್ದ ವಿಷಯ ನೀವು ಪ್ರ- ಆಮೇಲೆ ನೆನ್ಸ್ಕೋಬೇಕಾಗತ್ತೆ. ಅದರಿಂದ ನೀವು ಕೂಡ ಸಪೋರ್ಟ್ ಮಾಡಿ. ನಮ್ಮ ಸಾರ್ ಕೂಡ ತುಂಬಾ ಸಪೋರ್ಟ್ ಮಾಡ್ತಾ ಇದ್ದಾರೆ ಎಲ್ಲರಿಗೂ ಅಷ್ಟೇ. ಎಲ್ಲರಿಗೂ ಯಾರೇ ಬರಲಿ, ಎಂತ ಬಡವ್ರು ಜ ಬಡತನ ಜನರು ಬಂದ್ರೆ ಕೂಡ ಇಲ್ಲಿ ಸೀಟ್ ಇದೆ ಅನ್ನೋದು ಮಾಹಿತಿ ಎಲ್ಲರಿಗೂ ಕೊಟ್ಟಿದ್ದಾರೆ. ಯಾ- ಯಾವತ್ತು ಫೀಸ್ ಮೇಲೆ ಯಾವತ್ತು ಫೋಕಸ್ ಮಾಡ್ತಾ ಇಲ್ಲ, ಎಜುಕೇಶನ್ ಮೇಲೆ ಫೋಕಸ್ ಮಾಡ್ತಾ ಇದ್ದಾರೆ. ಯಾಕಂದ್ರೆ ನಾನು ಇಷ್ಟು ಬೆಳೆಯಕ್ಕೆ ಕೂಡ ನಮ್ಮ ಸಾರ್ ತುಂಬಾ ಸಜೆಷನ್ ಕೊಟ್ಟಿದ್ದಾರೆ. ನಾವು ನಾವು ಚ- ಏನು ಗೊತ್ತಿಲ್ದಿರೋ ವಿಲೇಜ್ ಇಂದ ಬಂದಾಗ ಈ ಕಡೆ ಸಿಟಿಗೆ ಸೇರ್ಕೊಳ್ಳುವಾಗ ಏನೂ ಗೊತ್ತಿರ್ಲಿಲ್ಲ. ಸಾರ್ ಪರಿಚಯ ಆದ್ಮೇಲೆ ತುಂಬಾ ನಮ್ಗೆ ಆ, ಪ್ರೋ- ಪ್ರೋತ್ಸಾಹ ಕೊಟ್ಟಿದ್ದಾರೆ. ತುಂಬಾ ಅಭಿವೃದ್ಧಿ ಆಗ್ತಾ ಇದೀವಿ, ನಾವು ಅಭಿವೃದ್ಧಿ ಆಗಿದ್ದೀವಿ. ಸಾರ್ ಕೂಡ ಅದೇ ತರ ಆಗ್ತಾ ಇದ್ದಾರೆ. ಅದೇ ಅದೇ ತರ ಅವರ ಆಶೀರ್ವಾದ ನಮ್ಗಿರ್ಲಿ ಸರ್. ಧನ್ಯವಾದ.
ಕಾಲೇಜಿನ ವಾರ್ಷಿಕೋತ್ಸವ ಸಂದರ್ಭದಲ್ಲಿ ವಿದ್ಯಾರ್ಥಿಗಳು ಮಾಡಿದಂತಹ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಇದೇ ಸಂದರ್ಭದಲ್ಲಿ ಎಲ್ಲರ ಗಮನವನ್ನು ಸೆಳೆದವು.
ಒಂದು ಪರಿವಾರದ ರಕ್ಷಣೆ ಮಾಡುವುದು ಹಾಗೂ ಎರಡು ಜ್ಯೇಷ್ಠನ ಆದೇಶವನ್ನು ಪಾಲಿಸುವುದು. ಈ ಸಭೆಯಲ್ಲಿ ರಕ್ತದ ಹೊಳೆ ಹರಿಸಲು ನನ್ನ ಎರಡು ಕೈಗಳೇ ಸಾಕು.
ಶಾಪ ಜಂಗಮೋ ಜಗದೀಶ್ವರ ಎಂತೆಂಬುದಾಗಿ ನುಡಿಯುತ್ತ ವಾದ್ಯ ವೈಭವಗಳನ್ನ ಕನಕರಗದೆ ಮನಬಲರದೆ ರಾಮನಾಮವೊಮ್ಮೆ ರಾಮನ ಅವತಾರ.
ಆದೇಶ ನೀಡು. ಸಾಧ್ಯವಿಲ್ಲ. ಒಂದು ವೇಳೆ ಈ ಸಭೆಯಲ್ಲಿ ಪಾಂಚಾಲಿಗೆ ಅಪಮಾನವಾದರೆ ಇಲ್ಲಿ ರಕ್ತದ ಹೊಳೆ ಹರಿಯುತ್ತದೆ. ಭೀಮ.